ಸೊ 5 ಸೆಂಟಿಮೀಟರ್ ತ್ರಿಜ್ಯ ಅಲ್ವಾ? ಸೊ ಇಲ್ಲಿ PO ಅನ್ನೋದೊಂದು ತ್ರಿಜ್ಯ ಇದೆ. ಸೊ 5 ಸೆಂಟಿಮೀಟರ್ ಇದೆ. ಇಲ್ಲಿ ಜ್ಯಾ PQ. So ಇಲ್ಲಿ ಒಂದು ಜ್ಯಾವನ್ನ ಎಳೆದಿದ್ದಾರೆ. ಅದೆಷ್ಟು ಹೇಳ್ತಾ ಇದ್ದಾರೆ ಅವರು? 8 ಸೆಂಟಿಮೀಟರ್ ಆಗಿದೆ. ಸೊ ಪಿ ಮತ್ತು ಕ್ಯೂ ಬಿಂದುವಿನಲ್ಲಿ ಟಿ ಸ್ಪರ್ಶಕಗಳು ಟಿ ಬಿಂದುವಿನಲ್ಲಿ ಸಂಧಿಸುತ್ತದೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು? PQ, P ಮತ್ತು ಕ್ಯೂ. ಸೊ ಈ ಒಂದು ಬಿಂದುವಿನಲ್ಲಿ ಸ್ಪರ್ಶಕಗಳು ಟಿ ಬಿಂದುವಿನಲ್ಲಿ ಸಂಧಿಸುತ್ತದೆ. ಸೊ ಈ ಬಿಂದುವಿನಲ್ಲಿ ಏನಾಗ್ತದೆ? ಟಿ ಬಿಂದುವಿನಲ್ಲಿ ಸ್ಪರ್ಶಕವನ್ನ ಎಳಿತಾ ಇದ್ದಾರೆ. ಸೊ ಅದೇ ರೀತಿ ಏನ್ ಹೇಳತ್ತೆ? TP ಯ ಉದ್ದವನ್ನ ಕಂಡುಹಿಡಿಯಿರಿ. TP ಯ ಉದ್ದವನ್ನ, ಸೊ ಈ ಉದ್ದವನ್ನ, ಈ ಒಂದು ಸ್ಪರ್ಶಕ, ಸೊ ವೃತ್ತದಲ್ಲಿ ಈ ಒಂದು ವೃತ್ತಕ್ಕೆ TP ಅನ್ನೋದು ಮತ್ತು TQ ಅನ್ನೋದೇನಾಯ್ತು? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಆಯ್ತು. ಸೊ ಹಾಗಾದ್ರೆ ನಾವಿಲ್ಲಿ ಈ TP ಯ ಉದ್ದವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ದತ್ತಾಂಶದಲ್ಲಿ ಕೇವಲ ಏನ್ ಕೊಟ್ಟಿದ್ದಾರೆ ನಮ್ಗೆ? ಒಂದು ತ್ರಿಜ್ಯದ ಎಷ್ಟು ಇದೆ ಇದು? 5 ಸೆಂಟಿಮೀಟರ್ ಇದೆ. ಸೊ ಅದೇ ರೀತಿ ಜ್ಯಾದ ಉದ್ದವನ್ನ ಕೊಟ್ಟಿದ್ದಾರೆ, ಎಷ್ಟು? 8 ಸೆಂಟಿಮೀಟರ್ ಅಂತ ಹೇಳಿದ್ದಾರೆ. ಸೊ ಇವುಗಳನ್ನ ಬಳಸ್ಕೊಂಡು ನಾವೇನ್ ಮಾಡ್ಬೇಕು? TP ಈ ಒಂದು ಸ್ಪರ್ಶಕದ ಉದ್ದವನ್ನ ಕಂಡುಹಿಡಿಬೇಕು. ಸೊ ಇಲ್ಲಿ ನೋಡಿ, OT ಅನ್ನ ಸೇರಿಸ್ತೆ. ಸೊ OT ಅನ್ನ ಏನ್ ಮಾಡ್ತಾ ಇದ್ದೀನಿ ಇಲ್ಲಿ? ಸೇರಿಸ್ತೀನಿ. ಅದು ಹೇಗಿರ್ಬೇಕು? PQ ರೇಖೆಯನ್ನು ಬಿಂದು R ನಲ್ಲಿ ಛೇದಿಸಲಿ. ಸೊ OT ಅನ್ನ ಹೇಗ್ ಸೇರಿಸ್ತೀನಿ ಅಂದ್ರೆ, ಈ ಒಂದು ಜ್ಯಾ ಇದೆ ಅಲ್ವಾ? ಸೊ ಜ್ಯಾದ ಮಧ್ಯ ಬಿಂದುವಿನಿಂದ ಹಾದು ಹೋಗ್ತಾ ಇದೆ. ಸೊ ಆರ್ ಅನ್ನೋ ಒಂದು ಬಿಂದುವಿನಲ್ಲಿ ಸಂಧಿಸಲಿ. ಸೊ ಇಲ್ಲಿ ತ್ರಿಭುಜ TPQ ಒಂದು ಸಮದ್ವಿಬಾಹು ತ್ರಿಭುಜ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅವರು? ತ್ರಿಭುಜ TPQ ಗಳು ಒಂದು ಸಮದ್ವಿಬಾಹು ತ್ರಿಭುಜ. ಯಾಕೆ ಹೇಳಿ? ಇಲ್ಲಿ TO ಏನು ಮತ್ತೆ PTQ ಅನ್ನ ಏನ್ ಮಾಡ್ತಾ ಇದೆ? ಕೋನಾರ್ಧಕ ರೇಖೆ ಆಗಿದೆ. ಸೊ ಇಲ್ಲಿ TPQ ಗಳು ನೋಡಿ, ತ್ರಿಭುಜ TPQ ಗಳು ಏನ್ ಹೇಳ್ತಾ ಇದಾರೆ ಅವರು? ಸಮದ್ವಿಬಾಹು ತ್ರಿಭುಜ. ಯಾಕಂದ್ರೆ ಇಲ್ಲಿ TO ಇದೆ ಅಲ್ವಾ? ಸೊ TO ಮತ್ತು ಕೋನ PTQ ಗಳು ಏನಾಯ್ತು? ಕೋನಾರ್ಧಕ ರೇಖೆ ಆಗಿದೆ. ಸೊ ಇದು ಕೋನಾರ್ಧಕ ರೇಖೆ ಆದ್ರೆ ಏನಾಗತ್ತೆ? OT ಏನಾಗತ್ತೆ? PQ ಗೆ ಲಂಬವಾಗಿರುತ್ತೆ. ಸೊ ಇದು ಕೋನಾರ್ಧಕವಾದ್ರೆ ಏನ್ ಹೇಳ್ಬೋದು ನಾವು? ಈ TO ಏನಾಗುತ್ತೆ? PQ ಗೆ ಒಂದು ಲಂಬವಾಗಿ ಅರ್ಧಿಸುತ್ತೆ ಮತ್ತು OT ರೇಖೆಯು P ಅನ್ನ ಅರ್ಧಿಸುತ್ತೆ ಅಂತ ಆಯ್ತು. ಸೊ ಇದು PT ಅನ್ನ ಅರ್ಧಿಸಿದ್ರೆ ಈ ತ್ರಿಜ್ಯಾವನ್ನ ಏನ್ ಕೊಟ್ಟಿದ್ದಾರೆ ಅವರು? 8 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಇವುಗಳೇನಾಯ್ತು? ಅರ್ಧ ಮಾಡ್ತಾ ಇದೆ ಅಂದ್ರೆ ಏನ್ ಹೇಳ್ಬೋದು ನಾವು? PR 4 centimetre, PQ RQ ಕೂಡ 4 ಸೆಂಟಿಮೀಟರ್ ಅಂತ ಹೇಳ್ಬೋದು ಅಲ್ವಾ? ಸೊ ಇನ್ನೊಮ್ಮೆ ಹೇಳ್ತೇನೆ ಕೇಳಿ. ಸೊ ಇಲ್ಲಿ ನೋಡಿ, ಈ PTQ ಗಳು ಏನ್ ಹೇಳ್ತಾ ಇದಾರೆ ಅವರು, ಒಂದು ಸಮದ್ವಿಬಾಹು ತ್ರಿಭುಜ. ಯಾಕಂದ್ರೆ ಇಲ್ಲಿ TO ಏನಾಗ್ತಾ ಇದೆ, ಈ PTQ the ಕೋನಾರ್ಧಕ. ಸೊ ಕೋನಾರ್ಧಕ ಆದ್ದರಿಂದ ಏನಾಯ್ತು, ಈ OT ಗಳು ಏನಾಯ್ತು, PQ ಅನ್ನ ಏನ್ ಮಾಡ್ತಾ ಇದೆ, ಅರ್ಧಿಸುತ್ತಾ ಇದೆ. ಸೊ ಇದು ಅರ್ಧಿಸ್ತಾ ಇದೆ ಅಂದ್ರೆ ಈ ಜ್ಯಾವನ್ನ PR 4 centimetre ಆದ್ರೆ RQ ಗಳು ಏನಾಗುತ್ತೆ, 4 ಸೆಂಟಿಮೀಟರ್ ಆಗುತ್ತೆ. ಸೊ ಇದರಿಂದ ಏನ್ ಬರಿಬೋದು ನಾವು, PR ಬರಬರಿ RQ ಬರಬರಿ 4 ಸೆಂಟಿಮೀಟರ್ ಅಂತ ಬರಿಬೋದು. ಸೊ ಇಲ್ಲಿ ನೋಡಿ, ಸೊ ಇದು ಅರ್ಧ ಮಾಡಿದ್ರೆ ಸೊ ತ್ರಿಭುಜ PRO ಅನ್ನ ಗಮನಿಸಿ, ತ್ರಿಭುಜ PRO. So ತ್ರಿಭುಜ PRO. So ಇದೇನಾಯ್ತು, 90 ಡಿಗ್ರಿ ಅಲ್ವಾ? ಸೊ ಇದೇನ್ ಮಾಡ್ತಾ ಇದೆ, ಅರ್ಧಿಸ್ತಾ ಇದೆ ಅಂದ್ರೆ ಏನಾಯ್ತು, ಈ ಕೋನಗಳು ಏನಾಯ್ತು, 90 ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ನಮ್ಗೆ ಪೈಥಾಗೋರಸ್ ಪ್ರಮೇಯದ ಪ್ರಕಾರ ಏನಾಗುತ್ತೆ, ವಿಕರ್ಣಗಳ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಕ್ಕೆ ಸಮನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹಾಗಾದ್ರೆ ನಾನೇನ್ ಬರಿಬೋದು ಇಲ್ಲಿ, PO square ಬರಬರಿ ಏನ್ ಬರಿಬೋದು, PR square ಅಧಿಕ್ RO square ಅಂತ ಬರಿಬೋದು. ಸೊ ಇಲ್ಲಿ PO ಅಂದ್ರೆ ಏನು ಹೇಳಿ, PO ಅಂದ್ರೆ ಏನಾಯ್ತು, ಈ ಒಂದು ವೃತ್ತದ ತ್ರಿಜ್ಯ ಆಯ್ತು ಅಲ್ವಾ? ಸೊ ತ್ರಿಜ್ಯವನ್ನ ಕೊಟ್ಬಿಟ್ಟಿದ್ದಾರೆ ಅವ್ರು, ಎಷ್ಟು ಅಂತ, 5 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಇಲ್ಲಿ 5 ಘಾತ 2 ಬರಬ್ಬರಿ PR ಅಂದ್ರೆ ಏನ್ ಹೇಳಿದೀವಿ ನಾವೀಗ, ಈ ಒಂದು ಕೋನವನ್ನ ಅರ್ಧಿಸ್ತಾ ಇದೆ. ಹಾಗಾದ್ರೆ ಈ ಒಂದು ಜ ಏನಾಗುತ್ತೆ, PR 4 ಆದ್ರೆ RQ ಕೂಡ ಏನಾಗುತ್ತೆ, 4 ಸೆಂಟಿಮೀಟರ್ ಆಗುತ್ತೆ. ಸೊ ಹಾಗಾದ್ರೆ PR ಎಷ್ಟಾಯ್ತು, 4 ಸ್ಕ್ವೇರ್ ಅದಿಕ್ RO square. So ಇಲ್ಲಿ ನಮ್ಗೆ RO ನ ಅಳತೆ ಬೇಕಾಗಿರೋದು, RO square ಬರಬ್ಬರಿ 5 ಸ್ಕ್ವೇರ್ ಮೈನಸ್ 4 ಸ್ಕ್ವೇರ್ ಆಗುತ್ತೆ. ಸೊ ಇಲ್ಲಿ RO ಬರಬ್ಬರಿ ಏನಾಯ್ತು, ಸ್ಕ್ವೇರ್ ರೂಟ್ ಆಫ್ 5 ಐದ್ಲೆ 25 ಮೈನಸ್ 4 ನಾಲ್ಕಲೆ 16 ಆಗುತ್ತೆ. ಸೊ ಹಾಗಾದ್ರೆ OR ಬರಬ್ಬರಿ ಎಷ್ಟಾಯ್ತು, 25 ಮೈನಸ್ 16 ಅಂದ್ರೆ ಎಷ್ಟಾಗುತ್ತೆ, 9 ಬರುತ್ತೆ ಅಲ್ವಾ? ಸೊ ಹಾಗಾದ್ರೆ OR ಬರಬ್ಬರಿ ಏನಾಯ್ತು, 3 ಸೆಂಟಿಮೀಟರ್ ಆಯ್ತು. ಸೊ ನಮ್ಗೆ OR ಎಷ್ಟು ಸಿಗ್ತಾ ಇದೆ, 3 ಸೆಂಟಿಮೀಟರ್. ಸೊ ಈ ಒಂದು OR ನ ಅಳತೆ ಎಷ್ಟು, 3 ಸೆಂಟಿಮೀಟರ್ ಅಂತ ಗೊತ್ತಾಯ್ತು. ಸೊ ಅದೇ ರೀತಿ ಚಿತ್ರವನ್ನ ಗಮನಿಸಿ. ಸೊ ಚಿತ್ರವನ್ನ ಗಮನಿಸಿ ಇಲ್ಲಿ.
ಇಲ್ಲಿ ಚಿತ್ರವನ್ನ ಗಮನಿಸ್ತಾ ಇರಿ. ನೋಡಿ, ಇಲ್ಲಿ ಈ ಒಂದು TPO ತ್ರಿಭುಜವನ್ನ ನೋಡಿ, ಈ TPO ಕೋನವನ್ನ ನೋಡ್ಕೊಳ್ಳಿ. ಸೊ TPO ಅಲ್ವಾ? ಸೊ ಈ TPO ಕೋನ ಏನ್ ಹೇಳತ್ತೆ ಹೇಳಿ? PO ಏನಾಯ್ತು? ತ್ರಿಜ್ಯ. PT ಏನಾಯ್ತು? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ ಆಯ್ತು. ಹಾಗಾದ್ರೆ ನಮ್ಗೆ ಸ್ಪರ್ಶಕ ಪ್ರಮೇಯದ ಪ್ರಕಾರ ಏನ್ ಹೇಳ್ಬೋದು? ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ. ಹಾಗಾದರೆ ಕೋನ TPO ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಸೊ ಹಾಗಾದ್ರೆ TPO ಬರಬರಿ ಏನ್ ಹೇಳಿ? TPR ಕೋನ TPR ಅಧಿಕ್ RPO ಅಲ್ವಾ? ಸೊ ಈ ಟೋಟಲ್ TPR ಅಂದ್ರೆ ಏನ್ ಹೇಳಿ? ಕೋನ TPR plus this RPO ಅಲ್ವಾ? ಸೊ TPO ಬರಬ್ಬರಿ TPR plus RPO. So ಇಲ್ಲಿ ಕೋನ TPO ಅಂದ್ರೆ ಎಷ್ಟಿದೆ? 90 ಡಿಗ್ರಿ ಬರಬ್ಬರಿ TPR ಅಧಿಕ್ RPO ಅಲ್ವಾ? ಸೊ ಹಾಗಾದ್ರೆ ನಾನಿಲ್ಲಿ ಏನ್ ಬರಿಬೋದು? OPR ಅಧಿಕ್ TPR ಬರಬ್ಬರಿ 90 ಡಿಗ್ರಿ ಅಂತ ಬರ್ದೆ. ಸೊ ಇದೇನು ಸಮೀಕರಣ 1. ಸೊ ಅದೇ ರೀತಿ PTR ಅಧಿಕ್ ಕೋನ TPR, PTR ಅಧಿಕ್ TPR ಅಧಿಕ್ PTR. ನೋಡಿ, ಇಲ್ಲಿ ಈ ಒಂದು ತ್ರಿಭುಜ TRP ಅಲ್ಲಿ, ತ್ರಿಭುಜ TRP ಅಲ್ಲಿ, ಸೊ ಇದು ಒಂದು ಲಂಬ ಕೋನ ತ್ರಿಭುಜ ಆದ್ರೆ, ಸೊ ಇದು 90 ಡಿಗ್ರಿ ಇದ್ರೆ, ಸೊ ಉಳಿದೆರಡು ಕೋನಗಳ ಮೊತ್ತ ಕೂಡ ಎಷ್ಟಾಗುತ್ತೆ? 90 ಡಿಗ್ರಿ ಆಗುತ್ತೆ. ಯಾಕೆ ಹೇಳಿ? ಈ ಒಂದು ತ್ರಿಭುಜದಲ್ಲಿ ಒಳಕೋನಗಳ ಮೊತ್ತ ಯಾವಾಗ್ಲೂ ಎಷ್ಟಾಗಿರುತ್ತೆ? 180 ಡಿಗ್ರಿ ಇರುತ್ತೆ ಅಲ್ವಾ? ಸೊ ಹಾಗಾದ್ರೆ ನಾನು ಏನ್ ಬರೀಬೋದು ಇಲ್ಲಿ? ಕೋನ PTR ಅಧಿ ಕೋನ TPR ಬರಬರಿ ಎಷ್ಟಂತ ಬರಿಬೋದು? 90 ಡಿಗ್ರಿ ಅಂತ ಬರಿಬೋದು. ಸೊ ಇದೇನಾಯ್ತು? ಸಮೀಕರಣ 2 ಅಂತ ತಗೊಳ್ತೇನೆ. ಸೊ ಹಾಗಾದ್ರೆ ಇಲ್ಲಿ ಸಮೀಕರಣ 1 ಮತ್ತು 2ರಿಂದ ಏನ್ ಬರಿಬೋದು ನಾನು? TPR TPR ಬರಬ್ಬರಿ 90 90 ಅಲ್ಲ? ಸೊ ಇದೆರಡು ಹೋದಾಗ ಏನ್ ಉಳಿಯುತ್ತೆ? ಕೋನ OPR ಬರಬ್ಬರಿ ಕೋನ PTR ಉಳಿಯತ್ತೆ ಅಲ್ವಾ? ಸೊ ಏನಾಯ್ತು? ಕೋನ ಓಕೆ, ಸೊ ಇದೇನಾಯ್ತು? ಕೋನ OPR ಬರಬರಿ ಏನಾಯ್ತು? ಕೋನ OPR ಬರಬರಿ ಏನಾಯ್ತು? ಕೋನ PTR. So ಈ ಎರಡು ಕೋನಗಳು ಸಮನಾಗಿದೆ ಅಂತ ಹೇಳಿದ್ರು. ಸೊ ಇಲ್ಲಿ ಒಂದು ಲಂಬ ಕೋನ ಯಾವುದು? ತ್ರಿಭುಜ PRO. So ಇದು ಕೂಡ ಲಂಬ ಕೋನ ತ್ರಿಭುಜ. ಸೊ ಅದೇ ರೀತಿ PTR, Tribhuja PTR. So ಇದು ಕೂಡ ಏನಾಯ್ತು? ಲಂಬ ಕೋನ ತ್ರಿಭುಜ. ಸೊ ನೋಡಿ, ಇಲ್ಲಿ ತ್ರಿಭುಜ PTR ಅಲ್ಲಿ ಕೋನ P ಏನಾಯ್ತು? ಕೋನ T ಗೆ ಸಮನಾಯ್ತು. ಸೊ ಅದೇ ರೀತಿ ತ್ರಿಭುಜ TPR ಮತ್ತು PRO ಅಲ್ಲಿ ಕೋನ R ಮತ್ತೆ ಕೋನ PRT ಮತ್ತು PRO ಏನಾಯ್ತು? ಲಂಬಕೋನ ತ್ರಿಭುಜ ಅಂತ ಗೊತ್ತಾಯ್ತು. ಸೊ ಇಲ್ಲಿ ಕೋನ ಕೋನ ನಿರ್ಧಾರಕ ಗುಣದಿಂದ ಏನ್ ಹೇಳ್ಬೋದು ನಾವು? ತ್ರಿಭುಜ PTR ಮತ್ತು ತ್ರಿಭುಜ PRO ಗಳು ಸಮರೂಪಿ ತ್ರಿಭುಜಗಳು ಅಂತ ಹೇಳಿದ್ವಿ ನಾವು, ಅಲ್ವಾ? ಸೊ ಕೋನ ಕೋನ ನಿರ್ಧಾರಕ ಗುಣದಿಂದ PTR ಮತ್ತು POR ಗಳು ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಸೊ ಇಲ್ಲಿ ಕೋನಗಳು ಸಮವಾದವು. ಸೊ ಅದೇ ರೀತಿ ಈ ಒಂದು ತ್ರಿಭುಜಗಳು ಸಮರೂಪಿ ಅಂತ ಆದ್ವು. ಸೊ ಹಾಗಾದ್ರೆ ಇವುಗಳ ಬಾಹುಗಳು ಕೂಡ ಏನಾಗುತ್ತೆ? ಸಮಾನುಪಾತದಲ್ಲಿ ಇರುತ್ತೆ ಅಂತ ಹೇಳತ್ತೆ. ಸೊ ಹಾಗಾದ್ರೆ ಏನಂತ ಬರಿಬೋದು ನಾವು? PT ಬಾಗಿಲೆ OP ಬರಬ್ಬರಿ PR ಬಾಗಿಲೆ OR ಅಂತ ಬರಿಬೋದು ಅಲ್ವಾ? ಸೊ ಇವುಗಳೇನಾಯ್ತು? ಇವುಗಳ ಬಾಹುಗಳ ಅನುಪಾತಗಳು ಏನಾಯ್ತು? ಸಮನಾದ್ವು. ಸೊ ಹಾಗಾದ್ರೆ ಇಲ್ಲಿ PT ಬಾಗಿಲೆ OP ಅಲ್ವಾ? ಸೊ OP ಅಂದ್ರೆ ಏನಾಯ್ತು ಇಲ್ಲಿ? ಸೊ OP ಅಂದ್ರೆ ಏನಾಯ್ತು ಇಲ್ಲಿ? ಈ ಒಂದು ಜ್ಯಾದ ಅರ್ಧಿಸಿದ ಭಾಗ ಅಂದ್ರೆ ಏನಾಯ್ತು? 4 ಸೆಂಟಿಮೀಟರ್ ಅಲ್ವಾ? ಸೊ ಹಾಗಾದ್ರೆ ನಾನಿಲ್ಲಿ OP ಬದಲು 5 ಸೆಂಟಿಮೀಟರ್ ಅಂತ ಬರೀಬಹುದು. ಸೊ ಅದೇ ರೀತಿ PR ಕೂಡ ಜ್ಯಾದ ಅರ್ಧ ಭಾಗ, ಸೊ 4 ಸೆಂಟಿಮೀಟರ್. ಸೊ ಇಲ್ಲಿ OR ಬರಬ್ಬರಿ ಎಷ್ಟಿದೆ ನಮ್ಗೆ? 3 ಸೆಂಟಿಮೀಟರ್ ಸಿಕ್ಕಿದೆ. ಸೊ ಹಾಗಾದ್ರೆ ನಮ್ಗೆ PT ಯ ಬೆಲೆ ಎಷ್ಟಾಯ್ತು? 4 ಗುಣಿಸು 5 ಬಾಗಿಲೆ 3. ಸೊ ಇದನ್ನ ಗುಣಿಸಿದಾಗ ಎಷ್ಟು ಬರುತ್ತೆ? 5 4 20 ಬಾಗಿಲೆ 3. ಹಾಗಾದ್ರೆ PT ಬರಬ್ಬರಿ ಎಷ್ಟು ಬಂತು? 3 ಸೆಂಟಿಮೀಟರ್ ಬರುತ್ತೆ. ಸೊ ಹಾಗಾದ್ರೆ ಇಲ್ಲಿ PT, so ಅಂದ್ರೆ ಇದು ಸ್ಪರ್ಶಕದ ಉದ್ದ. ಸೊ ಏನ್ ಬಂತು ನಮ್ಗೆ? 20 ಬಾಗಿಲೆ 3 ಸೆಂಟಿಮೀಟರ್ ಆಗತ್ತೆ ಅಲ್ವಾ? ಸೊ ಇದು 3 ಬಾಗಿಲೆ 20 ಅಲ್ವಾ? ಸೊ ಇಲ್ಲಿ 20 ಬಾಗಿಲೆ 3 ಅಂದ್ರೆ 3 ಒಂದ್ಲೆ 3 ಆರ್ಲೆ 18 ಬಿಂದು 3 ಆರ್ಲೆ 18 ಸಮಥಿಂಗ್ 6.6 ಸಮಥಿಂಗ್ ಹಿಂಗ್ ಬರತ್ತೆ, ಆಯ್ತಾ? ಸೊ ಹಾಗಾದ್ರೆ PT ಯ ಉದ್ದ ಎಷ್ಟಾಯ್ತು? 20 ಬಾಗಿಲೆ 3 ಸೆಂಟಿಮೀಟರ್ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.